ಶೌಚಾಲಯಕ್ಕಾಗಿ ಮಹಿಳೆಯರಿಂದ ಚೊಂಬು ಹಿಡಿದು ವಿನೂತನ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ನಿಂಬರ್ಗಾ ಗ್ರಾಮದಲ್ಲಿ ನಿರ್ಮಿಸಲಾಗಿದ್ದ ಸಾಮೂಹಿಕ ಮಹಿಳಾ ಶೌಚಾಲಯ ಕಳಪೆ ಮಟ್ಟದಿಂದ ಕೂಡಿದೆ ಅಂತ ಆರೋಪಿಸಿ ಮಹಿಳೆಯರು ಚೊಂಬು ಹಿಡಿದು ವಿನೂತನ ಪ್ರತಿಭಟನೆ ನಡೆಸಿದರು. ಸರ್ವ ಸಮಾಜ ಕಲ್ಯಾಣ ಸಮಿತಿ ನೇತೃತ್ವದಲ್ಲಿ ನಗರದ ಕೆಆರ್ಐಡಿಎಲ್ ಇಲಾಖೆ ಕಚೇರಿಯ ಎದುರು ಶೌಚಾಲಯಕ್ಕಾಗಿ ಚೊಂಬು ಹಿಡಿದು ಮಹಿಳೆಯರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಿಂಬರ್ಗಾ ಗ್ರಾಮದ ವೆಂಕಟೇಶ್ವರ ನಗರದಲ್ಲಿ 26 ಲಕ್ಷ ಅನುದಾನದಲ್ಲಿ ಸಾಮೂಹಿಕ ಮಹಿಳಾ ಶೌಚಾಲಯವನ್ನು ನಿರ್ಮಾಣ ಮಾಡಿ 8 ತಿಂಗಳು ಕಳೆದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ನಾಮಕಾವಸ್ಥೆ ಎನ್ನುವಂತೆ ಕಾಮಗಾರಿ ಮಾಡಿ ಕೈಬಿಡಲಾಗಿದೆ ಅಂತ ಆರೋಪಿಸಿದ ಪ್ರತಿಭಟನಾ ನಿರತರು, ಕಾಮಗಾರಿ ಮಾಡಿದ ಅಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಿ ಅವರ ವಿರುದ್ಧ ಶಿಸ್ತು ಕ್ರಮವನ್ನ ಜರುಗಿಸಬೇಕು, ಗುತ್ತಿಗೆದಾರನ ಪರವಾನಗಿ ರದ್ದುಪಡಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು, ಗುಣಮಟ್ಟದ ಕಾಮಗಾರಿ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿದರು.
ಒಬ್ರು ಜೈ ಒಬ್ಬ AW ನಿಮ್ಗೆ ಮಾತು ಹೇಳಂದ್ರ ಎದಕ್ಕೆ ಇರ್ತೀರ ಆಫೀಸ್ದಾಗ?
ಕೊಂಚ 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 ಇದು ಇದು.
ಆಳಂದ ತಾಲೂಕು ನಿಂಬರ ಗ್ರಾಮದಾಗ ಸರ್, 2023-24ನೇ ಸಾಲಿನಾಗ ಸಾಮೂಹಿಕ ಮಹಿಳಾ ಶೌಚಾಲಯ ಅಂತೇಳಿ ನಿಂಬರ್ಗ ಬಂದ ಸರ್. ಅದು ಇವ್ರ ಆಫೀಸರ್ಗಳು ಬಂದು ಅಲ್ಲಿ ಬೇಸ್ಮೆಂಟ್ ಮಾಡ್ಯಾರ ಸರ್. ಲ್ಯಾಂಡ್ ಆರ್ಮಿ ಆಫೀಸರ್ಗಳು ಕಂಪ್ಲೀಟ್. ಅದು ಏನಪ್ಪ ಅಂತಂದ್ರೆ ಕಳಪೆ ಕಾಮಗಾರಿ ಸರ್. ಕಳಪೆ ಕಾಮಗಾರಿ ಆದಾಗ ನಮ್ಮ ಊರವರೆಲ್ಲ ಗ್ರಾಮಸ್ಥರು ಹೋಗಿ ಅದು ವಿರೋಧ ಮಾಡ್ಯಾರ. ಕಳಪೆ ಕಾಮಗಾರಿ ಮಾಡಬೇಡಪ್ಪ, ಸರಿಯಾಗಿ ಮಾಡತ್ತೇಳಿ ಅಂದಾರ ಸರ್. ಅಂದು ಕೆಲಸ ಬಿಡ್ಸ್ಯಾರ. ಬಿಟ್ಟದ ಬಳಿಕ ಇವರು ವಾಪಸ್ ಬಂದಾರ ಸರ್. ವಾಪಸ್ ಬಂದು 8 ತಿಂಗಳೈತ್ರಿ, ಒಟ್ಟು ಅಲ್ಲಿ ಈಗ ಹೋಗಿಲ್ಲ, ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ರೀ. ಸಂಬಂಧಪಟ್ಟ ಜೈಗೂ ಹೇಳಿದೇವ್ರಿ, AEEಗೂ ಹೇಳಿದೆವು, ಡಬಲ್ ಇಗೂ ಹೇಳಿದೇವ್ರಿ ಸರ್. ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ನಾವು ಊರ್ದಿಂದ ಎಂಟು ಜನ ಬರಬೇಕು, ಇವ್ರಿಗೆ ಮನವಿ ಕೊಡಬೇಕು, ಹೇಳ್ಬೇಕು, ಆಯ್ತಪ್ಪ ನಾಳೆ ಕಳಿಸ್ತೇವೆ ಅನ್ನೋದು 2 ತಿಂಗಳು ಹಿಂಗೆ ಮಾಡ್ಕೊತ ಬಂದಾರ ಸರ್. ಮನವಿ ಕೊಟ್ಟರು ಮತ್ತೆ ಒಂದು 8 ದಿನ ಆಯ್ತು ಸರ್. AEEಗೆ ಒಂದು ಲೆಟರ್ ಕೊಟ್ಟಿದ್ದೇವೆ ರೀ. ನೋಡಿರಿ, ಒಂದು ವಾರದಾಗ ನೀವು ಅದು ಕೆಲಸ ಪ್ರಾರಂಭ ಮಾಡಲಿಲ್ಲ ಅಂದ್ರೆ ನಾವೇನದಪ್ಪ ನಿಮ್ಮ ಆಫೀಸ್ಗೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ ಹೇಳಿದೇವೆ ಸರ್. ರಾಹುಲ್ ಕಾಂಬ್ಳೆ ಅಂತೇಳಿ AEE ಅವ್ರು ರೀ, ಅವ್ರಿಗೆ ಕೊಟ್ಟಿದ್ದೆವು. ಕೊಟ್ಟಿದ್ರು ಸಹಿತ ಇಲ್ಲಿ ತನಕ ಅವ್ರು ಯಾವುದೇ ಕ್ರಮ ತೊಗೊಂಡಿಲ್ಲ ರೀ. ತೊಗೊಳ್ಳೋ ಸಲಕ ಅಲ್ಲಿ ನಮಗೆ ಗ್ರಾಮಸ್ಥರಿಗೆ ಸರ ಮಹಿಳಾ ಶೌಚಾಲಯದ ಭಾಳ ಸಮಸ್ಯೆ ಅದ ರೀ. ಎಲ್ಲ ಬೈಲ್ ಈಗ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಏನ್ರಿ ಮಹಿಳೆಯರಿಗೆ ಒಂದು ಶೌಚಾಲಯ ನಿರ್ಮಾಣ ಮಾಡಬೇಕು ಪ್ರತಿ ಕುಟುಂಬಕ್ಕೆ ಅಂತ ಹೇಳಿ ಕಿಸಿದ್ರೆ ಅವ್ರದ್ದೊಂದು ದೊಡ್ಡ ಯೋಜನೆ ಅದಾರ ಸರ್. ಆ ಯೋಜನೆಗೆ ಇವ್ರು ತದ್ವಿರೋಧ ಮಾಡ್ಲಕತ್ತಾರ ಸರ್ ಲ್ಯಾಂಡ್ ಆರ್ಮಿದವರು. ಈಗ ದೊಡ್ಡದೊಂದು 26 ಲಕ್ಷ ರೂಪಾಯಿ ಸಾಮೂಹಿಕ ಶೌಚಾಲಯ ಇದ್ದಾಗ ಅಲ್ಲಿ ಎಲ್ಲರೂ ಒಂದು 1000 ಜನ ಹೋಗ್ತಾರೆ ಸರ್ ನಿಂಬರ್ಗದವ್ರು. ಅಲ್ಲಿ ಏನದಪ್ಪ, ಸಿದ್ಧಾರ್ಥ ನಗರದವ್ರ, ವಡ್ರ ಗಲ್ಲಿದವ್ರ, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರ, ಇರಿಗೇಷನ್ ಡಿಪಾರ್ಟ್ಮೆಂಟ್ದವ್ರ, ಮತ್ತು ಜನರಲ್ ರೀ, ಎಲ್ಲ ಮೇಲ್ಜಾತಿಯವ್ರು ಎಲ್ಲರೂ ಅಂತ ಇದ್ರಾಗ ಇವ್ರು ಮಾಡ್ಲಕತ್ತಾರ. ಮತ್ತು ಮಾಡ್ಬೇಕಾಗಿತ್ತು ಸರ. ಇವ್ರು ಏನಪ್ಪ ಅಂತಂದ್ರೆ ಕಳಪೆ ಕಾಮಗಾರಿ ಮಾಡಿದ್ರೆ ಅಂದ ಸಲಕ್ಕೆ ಇಲ್ಲಿ ಬಂದಿದ್ದೆ. ಮತ್ತು ಅವ್ರಿಗೆ ಜನರಿಗೆ ಅಂಜಿಸ್ತಾರ, ಏ ನೀವು ಹಿಂಗೆ ಕೇಳಿದ್ರಪ್ಪ ಅಂತಂದ್ರೆ ನಾವು ನಿಮ್ಮ ಮ್ಯಾಗ ಕೇಸ್ ಹಾಕ್ತೇವೆ ನೋಡು, ನಾವು ಬಿಟ್ಟು ಕಿಸಿದ್ರೆ ಬೇರೆ ಕಡೆಗೆ ಅವು ಐತಿ ಹೋಯ್ತೇವೆ ನೋಡು, ಇಲ್ಲಾಂದ್ರೆ ಕೆಲಸನೇ ಮಾಡಲ್ಲ ನೋಡು.
ಯಾರಂದ್ರದು?
ಇವರೇ ಜೈ ಅಂತಾರ್ರಿ, AEE ಅಂತಾರ್ರಿ.
AEE Neelakantha ಮತ್ತು ಜೈ ಹಿತೇಶ್ ಶ್ಯಾಮ್ ಅಂತ ಹೇಳ್ಸಿದ್ರ ಅದು ವಾಯ್ಸ್ ರೆಕಾರ್ಡಿಂಗ್ ಅದ ರೀ. ಏನು ಜೈ ಮ್ಯಾಗ AEE ಹಾಕೋದು, AEE ಮ್ಯಾಗ ಜೈ ಹಾಕೋದು. ನಾವು ಬಂದೇವು ಅಂತಂದ್ರೆ AEE ಏನು ಮಾಡ್ತಾನೆ, ಜೈ ಕರೆಸ್ತಾನೆ ರೀ. ಕರ್ಸಿ, ಏ ಇದು ನಮ್ಮ ತನ ಬರಬಾರ್ದು ನೋಡಪ್ಪ, ಬಂತಪ್ಪ ಅಂತಂದ್ರೆ ಅದು ನಮಗೆ ನಿನ್ನ ಮ್ಯಾಗ ಆ್ಯಕ್ಷನ್ ತೊಗೋತೀನಿ ಅಂತ ನಮ್ಮ ಎದುರು ಬೈದಂಗೆ ಮಾಡೋದು. ಮತ್ತು ಮರ್ದಿನ ಯಾರು ಬರೋದೇ ಇಲ್ಲ ಒಟ್ಟನೆ. ಈಗ ನಿನ್ನೆ ಏನು ಮಾಡ್ತಾರೆ, ಕೊಟ್ಟು 8 ದಿನ ಆಯ್ತಲ್ಲ ಸರ್. ನಾವು ನಿನ್ನೆ ಏನು ಮಾಡ್ಯಾರ, ನಿನ್ನೆ ರಾತ್ರಿ ಇವ್ರು ಆಫೀಸ್ದಾಗ ಬಂದ್ರೆ ಆಫೀಸ್ದಾಗ ಯಾರು ಆಫೀಸರ್ಗಳು ಇರಲ್ಲ ಟೈಮಿಗೆ, ಆ ಟೈಮಿನ ಪ್ರಕಾರ ಬಂದ್ರೆ ಅಲ್ಲಿ ನಿನ್ನೆ 8ಕ್ಕೆ ಹೋಗಿ JCB ತೊಂದು ಇವತ್ತು ನಾವು ಕೆಲಸ ಸ್ಟಾರ್ಟ್ ಮಾಡ್ತೇವೆ ಅಂತೇಳಿ ಜೈ AEE ಎಲ್ಲ ಹೋಗ್ಕೋತಾರೆ ನಿಂಬರ್ಗ್ಯಾಗ. ಯಾಕ?
ಇವತ್ತು ನೀವು ಇಲ್ಲಿ
ಈಸು ದಿನ ಹೌದ್ರಿ, ನಿನ್ನೆ 8ಕ್ಕೆ ಹೋಗ್ಕೋತಾರೆ, JCB ತೊಂದು ಹೋಗ್ಕೋತಾರೆ ರಾತ್ರಿ ರೀ. ಈಸು ದಿನ ಏನು ಮಾಡಕತ್ರಿ ಇವರು? ಅದಕ್ಕೆ ನಮಗಿದು ಉಗ್ರವಾದ ಖಂಡನೆ ಅದ ಸರ. ಇದಕ್ಕೆ ಏನದ ಸಂಬಂಧಪಟ್ಟ ಜೈ ಮತ್ತು AEE EE ಮೂರು ಮಂದಿಗೆ ಸಸ್ಪೆಂಡ್ ಆಗಬೇಕು. ಮತ್ತು ಗುತ್ತೇದಾರ ಏನು ಕೆಲಸ ಕೊಟ್ರಲ್ಲ ಇವರು, ಆ ಗುತ್ತೇದಾರ.
ಒಟ್ಟು ಆ ಯೋಜನೆ ಎಷ್ಟದ ಸರ್ ಟೋಟಲ್?
ಟೋಟಲ್ 26 ಲಕ್ಷ ರೂಪಾಯಿ ಅದ ಸರ್. 26 ಲಕ್ಷ ರೂಪಾಯಿದಾಗ ಬರೀ ಬೇಸ್ಮೆಂಟ್ ಮಾಡ್ಯಾರ, ಒಂದು 20 ಬೈ 28 ಮಾಡ್ಯಾರ ಸರ್. ಅದು ಕರೆಕ್ಟ್ ಮೆಜರ್ಮೆಂಟ್ನು ಕರೆಕ್ಟ್ ಮಾಡಿಲ್ಲ ರೀ. 26 ಲಕ್ಷ ರೂಪಾಯಿದಾಗ ಏನು ಒಂದು 10-15 ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ ಬಂದಾರ ಸರ್. ಏನು ಗುತ್ತಿಗೆದಾರ ಅಲ್ಲ ಸರ್, ಗುತ್ತಿಗೆದಾರ ಲೈಸೆನ್ಸ್ ರದ್ದು ಮಾಡಬೇಕು, ಅವ್ರ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು, ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಆಗಬೇಕು. ಇನ್ನೊಂದು ಇವ್ರು ಏನಾರ ಜೈ AEE EE ಇವ್ರ ಮ್ಯಾಗ ಏನದ ಆ್ಯಕ್ಷನ್ ತೊಗೋಬೇಕು, ಇವ್ರಿಗೆ ಅಮಾನತ್ ಮಾಡಬೇಕು. ಇಲ್ಲಾಂದ್ರೆ ನಾವು ಮತ್ತೆ ಉಗ್ರವಾದ ಹೋರಾಟ ಮಾಡ್ತೇವೆ. ಪ್ಯಾಕೇಜ್ ಅದ ಇದು 5 ಹಳ್ಳಿದಿಂದ ಮಾಡ್ಯಾರ ಇದು. ಇನ್ನ ಮಾದನ ಹಿಪ್ಪರಗಾ ಅದ ರೀ, ದರ್ಗಾ ಸಿರೂರ್ ಅದ, ಹಿಂಗೆ ಟೋಟಲಿ ಒಂದು 5 ಹಳ್ಳಿ ಜನರಿಗೆ ಕರ್ಕೊಂಡ್ ತಂದು ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ರೀ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ವಿಠಲ್ ಕೋಳೇಕರ್, ಸರ್ವ ಸಮಾಜ ಕಲ್ಯಾಣ ಸಮಿತಿ ಅಧ್ಯಕ್ಷರನ್ನ.